ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ಬದಲಾವಣೆಯ ಅಲೆ ಬೀಸಲಿದೆ ಎಂದು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಭವಿಷ್ಯವನ್ನ ನುಡಿದಿದ್ದಾರೆ. ನಗರದ ವಿದ್ಯಾನಗರದಲ್ಲಿ ಕೇಸರ ಯುವ ಪಡೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಗಣಪತಿ ವಿಸರ್ಜನಾ ಮೆರವಣಿಗೆಯಲ್ಲಿ ಅವರು ಮಾತನಾಡಿದರು. ಇನ್ನು ಎರಡ್ ಸಾವಿರದ ಇಪ್ಪತ್ತೆಂಟರ ನಂತರ ಜೆಸಿಬಿ ಆಡಳಿತ ರಾಜ್ಯದಲ್ಲಿ ಬರಲಿದೆ, ಯಾವುದೇ ಓಲೈಕೆ ಸರ್ಕಾರಗಳು ಬರುವುದಿಲ್ಲ. ನೂರ ಮೂರು ನೂರ ನಾಲ್ಕರ ಬದಲಾಗಿ ನೂರ ಐವತ್ತಕ್ಕೂ ಹೆಚ್ಚು ಸ್ಥಾನವನ್ನ ಗಳಿಸಿರುವ ಪಕ್ಷವೊಂದು ಬರಲಿದೆ ಎಂದು ಹೇಳಿದರು. ಇನ್ನು ಈ ಹಿಂದೆ ನಮ್ಮ ಸರ್ಕಾರವೇ ಅಧಿಕಾರದಲ್ಲಿದ್ದು ಆ ವೇಳೆ ಇಂದು ಸಮಾಜಕ್ಕೆ ಅನ್ಯಾಯವಾದಾಗ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂಬ ಸರ್ಕಾರ ಇತ್ತೇ ವಿನಃ ಯಾವುದೇ ಸಮಾಜಘಾತುಕ ಶಕ್ತಿಗಳನ್ನ ರಕ್ಷಣೆ ಮಾಡುವಂತ ಸರ್ಕಾರ ಇರಲಿಲ್ಲ ಎಂದರು.
ಮುಂಜಾನೆ ವಿಧಾನಸೌಧದಾಗ ಮಾತಾಡ್ತಾರ, ರಾತ್ರಿ ಇದ್ರ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಮನ್ಯಾಗ ಊಟಕ್ಕೆ ಹೋಗಿರ್ತಾರೆ. ಅವ್ರು ವಿಧಾನಸೌಧದೊಳಗೆ ಏನೂ ಮಾತಾಡುದಿಲ್ಲ. ನಾ ಕೇಳ್ದೆ ಸಿದ್ದರಾಮಯ್ಯನವ್ರಿಗೆ, ಈ ನಮ್ಮ ರಾಜ್ಯದ ಗೊತ್ತಿಲ್ಲಾರ್ದಂತ ಗೃಹ ಮಂತ್ರಿ ಪರಮೇಶ್ವರ್ ಸಾಹೇಬ್ರಿಗೆ ಕೇಳಿದೆ, ಡಿಜೆ ಹಚ್ಚಲಿಕ್ಕೆ ಬ್ಯಾನು, ದಿವಸ ಐದು ಸಲ ಓದಿರ್ತಾರಲ್ಲ ಅವ್ರಿಗೆ ಫುಲ್ ಪರ್ಮಿಷನ್. ಏನೋ ಇಲ್ಲಿ ಈಶ್ವರಪ್ಪನವರಂತವ್ರು ಕಾಂತೇಶ್ವರ ಅಂತವ್ರು ಅದಾರ ಅಂತ ಹೇಳಿ ಶಿವಮೊಗ್ಗದಲ್ಲಿ ಸ್ವಲ್ಪ ಡಿಜೆ ಪರ್ಮಿಷನ್ ಕೊಟ್ಟಾರ. ಅದಕ್ಕೇನು ಮಾಡ್ಯಾರಂತಾವ, ನಾ ಕೇಳಿದೆ, ಇಲ್ಲಿ ಪೊಲೀಸರು ಒಂದು ಲಕ್ಷ ರೂಪಾಯಿ ಡೆಪಾಸಿಟ್ ತಗೊಂಡಾರಂತ. ಹಂಗಾದ್ರೆ ಐದು ಸಲ ಹೋದವ್ರ ಕಡೆಯಿಂದ ಎಷ್ಟು ಡೆಪಾಸಿಟ್ ತಗೊಂಡ್ರಪ್ಪ? ಸುಪ್ರೀಂ ಕೋರ್ಟ್ ಆದೇಶ ಏನೈತಿ? ಮತ್ತ ಇದೇ ಎಟ್ಟೆ ಕೇಳಿಸ್ಬಿಟ್ಟಿಲ್ಲ ನಮಗೆ. ಹಂಗಾದ್ರೆ ಐದು ಸಲ ಓದಿರೋದಕ್ಕ ಎಷ್ಟು ಡಿಪಾಸಿಟ್ ತಗೋತೀರಿ ಅಂತ ಪೊಲೀಸರಿಗೆ ನಾ ಕೇಳಕ್ ಬಯಸ್ತಾ ಇದ್ದೀನಿ. ಇದು ಎಷ್ಟು ದಿವಸ ಇದು? ನಾಳೆ ನಮ್ಮ ಸರ್ಕಾರ ಬರ್ತದೆ, ಜೆ ಸಿ ಬಿ ಸರ್ಕಾರ ಕರ್ನಾಟಕಕ್ಕೆ ಬರುದೆ. ಅವಾಗ ನಮ್ಮ ಸರ್ಕಾರ ಬಂದಾಗ ಕಾಬೂರ ಸರ್ಕಾರ ಕರ್ನಾಟಕದಾಗಿರುವುದು ಟಿಪ್ಪು ಸುಲ್ತಾನ್ ಸರ್ಕಾರ, ಔರಂಗಜೇಬ್ ಸರ್ಕಾರ. ನಮ್ಮ ಮುಖ್ಯಮಂತ್ರಿಗಳಿಗೆ ನಮ್ಮ ಹಿಂದೂ ಅವ್ರಿಗೆ ಹೂ ಅನ್ರಿ. ನನ್ನ ಕರೀದು ಎಷ್ಟು ಟೆನ್ಷನ್ ಅಂದ್ರೆ ಒಂದೇ ಒಬ್ರು ಬಹಳ ನಮಗೆ ರಕ್ಷಣೆ ಕೊಟ್ಟಂತ.